ಮಾಡಿ ನಮ್ಮ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಲಾಗಿದೆ. ಈಗ ಕೆಲವೇ ನಿಮಿಷಗಳಲ್ಲಿ ಆರೋಗ್ಯ ಇಲಾಖೆ ಆಯುಕ್ತರು ಬಂದು ಅವ್ರ ಬಾಯಿಂದನೇ ಕೇಳಿ ನೀವು ಏನಾಯ್ತು ಅನ್ನುವಂಥದ್ದನ್ನ. ಸೊ ಅಲ್ಲಿ ತನಕ ಹಾ
ಸರಿದ್ಯಾ?
ಇಲ್ಲ ಇಲ್ಲ ಕೊಡ್ಲಿ, ಬನ್ನಿ. ಶುರು ಮಾಡೋಣ. ಇರ್ಲಿ ಇರ್ಲಿ, ಪೋಡಿಯಂ ಇರ್ಲಿ ಬಿಡಿ. ಇದ್ರೆ ಅವ್ರು ಏನಾದ್ರು ಇಟ್ಕೊಂಡು ಹೇಳಕ್ ಬರುತ್ತೆ. ಇರ್ಲಿ. ಆತ್ಮೀಯ ಆಶಾ ಸಹೋದರಿಯರೇ, ಕಳೆದ ನಾಲ್ಕು ದಿನಗಳಿಂದ ನಾವು ನಮಗೆ ಕನಿಷ್ಠ ವೇತನ ನಿಗದಿ ಆಗ್ಬೇಕು ಹಾಗೂ ಹಲವಾರು ಬೇಡಿಕೆಗಳ ಬಗ್ಗೆ ಹೋರಾಟ ಶುರು ಮಾಡಿ ಇವತ್ತು ನಾಲ್ಕನೇ ದಿನಕ್ಕೆ ಬಂದಿದೆ. ಇಂದು ಮಾನ್ಯ ಮುಖ್ಯಮಂತ್ರಿಗಳಾದಂತ ಶ್ರೀಯುತ ಸಿದ್ದರಾಮಯ್ಯ ಸರ್ ಜೊತೆಗೆ ಹಾಗೇನೆ ಆರೋಗ್ಯ ಸಚಿವರಾದಂತ ಶ್ರೀಯುತ ದಿನೇಶ್ ಗುಂಡೂರಾವ್ ಅವರು ಹಾಗೂ ಆರೋಗ್ಯ ಇಲಾಖೆಯ ಎಲ್ಲಾ ಹಿರಿಯ ಅಧಿಕಾರಿಗಳ ಜೊತೆ ಈಗ ಒಂದು ಸಭೆ ನಡೀತು. ಸೊ ಹಾಗೇನೆ ನಮ್ ಜೊತೆಗೆ ಈ ಒಂದು ನಿಯೋಗದಲ್ಲಿ ಶಿಕ್ಷಣ ತಜ್ಞರಾದಂತ ಶ್ರೀಯುತ ನಿರಂಜನಾನಂದ ಸರ್ ಕೂಡ ನಮ್ ಜೊತೆಗಿದ್ದು ಅವರನ್ನೇ ನಮ್ಮ ಬೇಡಿಕೆಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವೊಲಿಕೆ ಆಗೋ ತರ ನಮ್ಮ ಬೇಡಿಕೆಗಳನ್ನ ಮುಂದಿಟ್ರು. ಹಾಗೇನೆ ನಾವು ನಿಯೋಗದಲ್ಲಿ ನಮ್ಮ ಅಧ್ಯಕ್ಷರು ಹಾಗೇನೆ ನಮ್ಮ ಯುವಜನ ಸಂಘಟನೆಯ ಅಖಿಲ ಭಾರತ ನಾಯಕರು ರಾಮಣ್ಣಪ್ಪ ಅವರು ಇದ್ರು. ಸೊ ಈ ಸಂದರ್ಭದಲ್ಲಿ ಒಂದು ಚರ್ಚೆ ಮಾಡಿ ಒಂದು ನಾವು ಕೂಡ ನಿರ್ಣಯ ಮಾಡ್ಕೊಂಡು ಬಂದಿರುವಂತದ್ದು. ಇದನ್ನ ಆರೋಗ್ಯ ಇಲಾಖೆಯ ಆಯುಕ್ತರಾದಂತ ಶ್ರೀಯುತ ಶಿವಕುಮಾರ್ ಸರ್ ಅವ್ರ ಬಾಯಿಂದನೇ ಈ ವಿಷಯನ ನಿಮ್ ಮುಂದೆ ಅವರು ಏನಾಯ್ತು ಅನ್ನೋದನ್ನ ತಿಳಿಸ್ಬೇಕು ಅಂತ ಕೋರ್ಕೊ ಕೋರ್ತೀನಿ. ಇವತ್ತು ನಾಲ್ಕನೇ ದಿನದ ಈ ಒಂದು ಹೋರಾಟದ ಸ್ಥಳಕ್ಕೆ ಆಗಮಿಸಿರುವಂತ ಶ್ರೀಯುತ ಶಿವಕುಮಾರ್ ಸರ್ ಹಾಗೆ ಡಾಕ್ಟರ್ ಪ್ರಭುದೇವ ಸರ್ ಹಾಗೂ ಗಿರೀಶ್ ಅವರು, ಇನ್ನು ಈಗಾಗ್ಲೇ ಬಂದಂತ ಎಲ್ಲ ಅತಿಥಿಗಳಿಗೆ ನಾನು ಮತ್ತೊಮ್ಮೆ ಎಲ್ರಿಗೂ ಹೃತ್ಪೂರ್ವಕ ಸ್ವಾ- ಸ್ವಾಗತ ಮಾಡ್ತೀನಿ. ಸೊ ಈ ಒಂದು ವಿಷಯನ ಹೇಳ್ಬೇಕು ಅಂತ ಹೇಳಿ ಅವ್ರಿಗೆ ನಾನು ಕೇಳ್ಕೊತಾ ಇದ್ದೀನಿ.
ಎಸ್, ಆಗ್ಲೇ ಮೇಡಮ್ ಅವರು ನನ್ನ ಹೆಸರು ಅವ್ರ ಹೆಸರು ಒಂದೇ. ಸೊ ಹಂಗಾಗಿ ನಾವು ಬಹಳಷ್ಟು ಜನ ನನಗೆ ಮೇಡಮ್ ಫೋಟೋ ಹಾಕಿ ಅವ್ರ ವಿಡಿಯೋ ಹಾಕಿ ಮೇಡಮ್ ನಿಮ್ಮ ಹೆಸರು ಹೇಳೋರ್ ನೋಡ್ರಿ ಅಂತ ಬಹಳ ಜನ ಕಳಿಸ್ಬಿಟ್ಟಿದ್ದಾರೆ. ಅವರು ನನ್ನ ಹೆಸರೇ ಅವ್ರು ಅಂತ ನಾನು ವಾಪಸ್ ಕಳಿಸ್ತಿದ್ದೆ ಎಲ್ಲರಿಗೂ. ಸೊ ಅವರು ನಾನು ಒಂದೇ ದಿನ ಭೇಟಿ ಆಗುವಂತ ಸಂದರ್ಭನೂ ಬಂದ್ಬಿಡ್ತು. ಸೊ ಈ ಸಂದರ್ಭದಲ್ಲಿ ನನ್ನ ಸಂಘಟನೆ ಪರವಾಗಿ ಮಹಿಳಾ ಆಯೋಗದ ಅಧ್ಯಕ್ಷರಾದಂತ ನಾಗಲಕ್ಷ್ಮಿ ಚೌಧರಿ ಅವರು, ಹಾಗೇನೆ ಮತ್ತೊಮ್ಮೆ ನಿರಂಜನ ಸರ್ ಕೂಡ ನಮ್ಮನ್ನ ಬೆಂಬಲಿಸಿ ಬೆಳಗ್ಗೆನೂ ಮಾತಾಡಿದ್ರು. ಹಾಗೇನೆ ನಮ್ಮ ಎ ಯು ಟಿ ಸ ಎ ಯು ಟಿ ಸಿ ಅಖಿಲ ಭಾರತ ಅಧ್ಯಕ್ಷರು ಶ್ರೀಯುತ ರಾಧಾಕೃಷ್ಣ ಅವರು, ಎಸ್ ಯು ಸಿ ಐ ನ ರಾಜ್ಯ ಕಾರ್ಯದರ್ಶಿಗಳಾದಂತ ಶ್ರೀಮತಿ ಕೆ ಉಮಾ ಅವರು, ಹಾಗೇನೆ ಎ ಯು ಟಿ ಸಿ ಯ ರಾಜ್ಯ ಅಧ್ಯಕ್ಷರಾದಂತ ಸೋಮಶೇಖರ್ ಅವರು, ಸೊ ಇವೆಲ್ಲರೂ ವೇದಿಕೆ ಮೇಲಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ಮತ್ತೊಮ್ಮೆ ಈ ಒಂದು ಸಭೆಗೆ ಸ್ವಾಗತಿಸಿ ಮಾನ್ಯ ಆಯುಕ್ತರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಡೆದಿರುವಂತ ವಿಷಯನ ಪ್ರಸ್ತಾಪ ಮಾಡ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರು, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಆಶಾ ಕಾರ್ಯಕರ್ತರು, ಪತ್ರಿಕೆ ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ನಮಸ್ಕಾರ. ಬೆಳಗಿನಿಂದ, ಇನ್ಫ್ಯಾಕ್ಟ್ ನಿನ್ನೆಯಿಂದ ನಾವು ತಮ್ಮ ಪ್ರತಿನಿಧಿಗಳೊಂದಿಗೆ ನಿರಂತರವಾಗಿ ಚರ್ಚೆಯಲ್ಲಿದ್ದೀವಿ. ತಮ್ಮದು ಏನು ಬೇಡಿಕೆಗಳಿದೆಯೋ ಪ್ರತಿಯೊಂದನ್ನು ಕೂಡ ನಾವು ಭಾರಿ ಗಮನ ಇಟ್ಟು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ್ದೀವಿ. ಮತ್ತೆ ಇವತ್ತು ಸಾಯಂಕಾಲ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮಾನ್ಯ ಆರೋಗ್ಯ ಸಚಿವರು, ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳು ಮತ್ತೆ ತಮ್ಮ ಪ್ರತಿನಿಧಿಗಳು ಯಾರಿದ್ದಾರೋ ಎಲ್ಲರೂ ಕೂಡ ಸೇರಿ ನಾವು ಎಲ್ಲ ಬೇಡಿಕೆಗಳನ್ನು ಮತ್ತೊಮ್ಮೆ ಚರ್ಚೆಯನ್ನು ಮಾಡಬೇಕು.
ಇವತ್ ಪೂಜೆ ಮಾಡ್ಬೋದು ಎಲ್ರು.
ಅದರಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ. ಅದರಲ್ಲಿ ಪ್ರಮುಖ ಬೇಡಿಕೆಯಾಗಿ ಏನಿತ್ತು, ತಮ್ಮದು ಒಂದು ಗೌರವಧನ ಏನಿದೆಯೋ ಅದನ್ನ ಹೆಚ್ಚಳ ಮಾಡಬೇಕು ಅಂತ ಎಂಬುದ್ರ ಬಗ್ಗೆ ಏನೋ ಒಂದು ಪ್ರಮುಖ ಬೇಡಿಕೆ ಇತ್ತು, ಅದ್ರ ಬಗ್ಗೆ ಚರ್ಚೆ ಆಯ್ತು. ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದ ವತಿಯಿಂದ ಎರಡು ಸಾವಿರ ರೂಪಾಯಿ ಮತ್ತೆ ಒಂದು plus two thousand rupees plus thousand rupees ಅಂತ ಒಂದು ಎಂಟು ಸಾವಿರ ರೂಪಾಯಿ ಏನು ಬರ್ತಾ ಇದೆಯೋ ಅದರ ಜೊತೆಗೆ ಈಗೇನು ಆ ಮೊನ್ನೆ ಮಾತನಾಡುವಾಗ ಒಂದು ತಮ್ದೇನು ಬೇಡಿಕೆ ಇತ್ತು ಅದರ ಬಗ್ಗೆ ಎಲ್ಲ ಚರ್ಚೆಯಾಗಿ ಕೊನೆಯದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಆ ಏನೊಂದು ಸೂಚನೆಯನ್ನು ಕೊಟ್ಟಿದ್ದಾರೆ ಅಂದ್ರೆ, ನಾವು ಎಲ್ಲರೂ ಒಮ್ಮೆ ಕೂಡ ಒಟ್ಟಾರೆಯಾಗಿ ಆ ಇನ್ಸೆಂಟಿವ್ಸ್ ಏನಿದೆ ಅದನ್ನು ಕೂಡ ಒಳಗೊಂಡಂತೆ ಒಂದು ಹತ್ತು ಸಾವಿರ ರೂಪಾಯಿ ಬರುವ ರೀತಿಯಲ್ಲಿ ಮಾಡೋಣ.
ಹ್ಮ್ ಹ್ಮ್ ನ್ಯಾಷನಲೈಸೇಷನ್ ಬಗ್ಗೆ ಹೇಳ್ತೀರಲ್ವಾ?
ಅದರಲ್ಲಿ ಏನಾದ್ರು ಇನ್ಸೆಂಟಿವ್ಸ್ ನಲ್ಲಿ ಸ್ವಲ್ಪ ಏನಾದ್ರು ಕೊರತೆ ಗಿರತೆ ಬಿದ್ದರೆ ಅದನ್ನ ರಾಜ್ಯ ಸರ್ಕಾರದ ವತಿಯಿಂದ ನಾವು ಆ ಒಂದು ಫಂಡ್ ಅನ್ನು ಈಕ್ವೇಟ್ ಮಾಡುವ ಅಂತ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ.
ಮತ್ತೆ ಬೇರೆ ಬೇಡಿಕೆಗಳೇನಿದೋ ನಮ್ದು ರಜೆಗೆ ಸಂಬಂಧಪಟ್ಟಾಗ ಅದರದ್ದು ಕೂಡ ಪಾಸಿಟಿವ್ ಆಗಿ ಅದನ್ನ ನಾವು ಚರ್ಚೆ ಮಾಡಿದೀವಿ.
ಎಲ್ಲಾರ್ಗು ಅರ್ಥ ಆಗ್ತಿಲ್ಲ, ಅದಕ್ಕೆ ಯಾರು ಸುಮ್ಮನೆ ಇದಾರೆ.
ಅದ್ರ ಬಗ್ಗೆ ಕೂಡ ಒಂದು ಸೂಕ್ತ ಒಂದು ಆದೇಶವನ್ನು ಹೊರಡಿಸ್ತೀವಿ.
ಅರ್ಥ ಆಗಿಲ್ಲ ಸರಿಯಾಗಿ ಎಲ್ಲಾರ್ಗು.
ಸೊ ಈ ಒಂದು ನಿಟ್ಟಿನಲ್ಲಿ ನಿರ್ಣಯಗಳಾಯ್ತು. ಸೊ ಎಲ್ಲ ಕೂಡ ತಮ್ಮ ಪ್ರತಿನಿಧಿಗಳು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳಿದಾರೆ ಅದನ್ನು ಒಪ್ಕೊಂಡು ಒಂದು ಆ ನಮ್ಗೆ ಸಾಥ್ ಕೊಡುವ ರೀತಿಯಲ್ಲಿ ಈ ಒಂದು ಹೋರಾಟವನ್ನು ಕೈ ಬಿಡ್ತೀವಂತ ಒಂದು ಮಾತನ್ನು ನಮ್ಗೆ ತಿಳಿಸಿದರು. ತಮ್ಮ ಪರವಾಗಿ ನಾವು ಕೂಡ ಅದನ್ನು ತಮಗೆ ನನ್ನ ಮುಖಾಂತರ ತಿಳಿಸ್ಬೇಕಂತ ಒಂದು ಮನವಿಯನ್ನು ಮಾಡಿದರು. ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಏನು ವಿಚಾರ ತಮ್ಮ ಪರವಾಗಿ ಅವರು ಮಾತನಾಡಿದರು. ತಮ್ಮ ಒಂದು ಆ ಯಾವಾಗಲೂ ತಮ್ಮ ಜೊತೆಗೆ ಇರ್ಬೇಕಂತ ಒಂದು ಏನು ಸಂದೇಶವನ್ನು ಕಲಿಸ್ಬೇಕಂತ ನನ್ನನ್ನು ಈ ಒಂದು ಏನು ನಿರ್ಣಯಗಳಾಯ್ತು ತಮ್ಮ ಮುಂದೆ ಮಂಡಿಸಿ ತಮಗೆ ಹೇಳಿ ತಮಗೆ ಈ ಒಂದು ಹೋರಾಟವನ್ನು ಕೈ ಬಿಡ್ಲಿಕ್ಕೆ ಅವ್ರ ಪರವಾಗಿ ಮತ್ತೆ ಎಲ್ಲರ ನಮ್ಮ ಇಲಾಖೆ ಪರವಾಗಿ ಮನವಿಯನ್ನು ಮಾಡ್ಕೊಳ್ತೀನಿ. Thank you, ಧನ್ಯವಾದ.
ಓಕೆ ಓಕೆ ನಾನು ಹೇಳ್ತೀನಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಹಾ ಹಾ ಅದೇ ಅದೇ ಕಮ್ಮಿ ಆಗಿಲ್ಲ. ಎಸ್ ಎಸ್ ಓಕೆ. ಮಾನ್ಯ ಆಯುಕ್ತರು ಇಲ್ಲಿವರೆಗೆ ಆಗಿರುವಂತ ನಿರ್ಣಯನ ಹೇಳಿದ್ರು. ಸೊ ನಾನು ಮತ್ತೊಮ್ಮೆ ನಿಮ್ಗೆ ರಿಪೀಟ್ ಮಾಡ್ತೀನಿ. ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಮೌಂಟ್ ಏನಿದೆ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ನಮಗೆ ಏನ್ ಬರ್ತಾ ಇತ್ತು ಏಳ್ ಸಾವಿರ ಎಂಟ್ ಸಾವಿರ, ಇನ್ನು ಮುಂದೆ ಪ್ರತಿ ತಿಂಗಳು ಹತ್ತು ಸಾವಿರ ಗ್ಯಾರಂಟಿ ಬರುತ್ತೆ. ಇದು ಫಸ್ಟ್ ಬೇಡಿಕೆ. ಹಾ, ಅದು ಅದು ನಿಮಗ್ ಸಂಬಂಧಪಟ್ಟಿದ್ದು, ಅದು ಅವ್ರಿಗೆ ಬೇಗ ಗೊತ್ತೂ ಆಗಲ್ಲ ಅದು ಅಲ್ವಾ? ಹಾ ಹಾ ಸೊ ಹೀಗಾಗಿ ಆಮೇಲೆ ಹತ್ತು ಸಾವಿರ ಪಕ್ಕ. ನಿಮಗೆ ಯಾರಿಗಾದ್ರೂ ಇನ್ಸೆಂಟಿವ್ ಅದು ಫೀಡ್ ಮಾಡೋದು ಇರುತ್ತೆ. ನಿಮ್ದು ಯಾವ್ದೋ ತಿಂಗಳು ಎಷ್ಟೇ ದುಡ್ಡಾಗ್ಲಿ, ಅದು ಸಾವಿರ ಆಗ್ಬೋದು, ಎರಡ್ ಸಾವಿರ ಆಗ್ಬೋದು, ಎಷ್ಟಿದ್ರು ಕೂಡ ನಿಮ್ದು ಹತ್ತು ಸಾವಿರ. ನಿಮ್ಮ ಇನ್ಸೆಂಟಿವ್ ಎಂಟ್ ಹತ್ತು ಸಾವಿರದ ಮೇಲೆ ಅಂದ್ರೆ ಒಂದೂವರೆ ಸಾವಿರ ಇನ್ಸೆಂಟಿವ್ ಅಂತ ಇಟ್ಟಿದ್ದಾರೆ. ಎಂಟೂವರೆ ಸಾವಿರ, ಒಂದೂವರೆ ಸಾವಿರ ಇನ್ಸೆಂಟಿವ್. ಒಂದೂವರೆ ಸಾವಿರ ಮೇಲ್ಪಟ್ಟು ಕೆಲಸ ಮಾಡುವಂತ ಆಶಾ ಕಾರ್ಯಕರ್ತೆ ಇದ್ರೆ ಅವರಿಗೆ ಹನ್ನೊಂದು ಸಾವಿರನು ಬರ್ಬೋದು, ಹದಿನೈದು ಸಾವಿರನು ಬರ್ಬೋದು. ಸೊ ಅದು ಕೂಡ ಸಂಪೂರ್ಣವಾಗಿ ಇನ್ಸೆಂಟಿವ್ ಎಷ್ಟು ಮಾಡ್ತೀರೋ ಅದಕ್ಕೆ ತಕ್ಕಷ್ಟು ನಿಮಗ್ ಬರುತ್ತೆ. ಕನಿಷ್ಠ ಪ್ರತಿ ಆಶಾಗೆ ಹತ್ತು ಸಾವಿರ ಗ್ಯಾರಂಟಿನ ಮಾಡಿದಾರಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದು ಒಂದ್ ಪಾಯಿಂಟ್. ಎರಡನೇದು, ನಾವು ತೀವ್ರ ತರವಾದಂತ ಆರೋಗ್ಯ ಸಮಸ್ಯೆಗಳಿದ್ದಾಗ ಇನ್ ಮುಂದಿನ ದಿನದಲ್ಲಿ ತಿಂಗಳ ಇಷ್ಟು ಲೀವ್ ಕೊಡೋ ತರ ಒಂದು ರಜೆಗಳನ್ನ ಕೊಟ್ಟು, ಆ ರಜೆಗಳು ನಿಮಗೆ ಅನಾರೋಗ್ಯ ಸಂದರ್ಭದಲ್ಲಿ ಹೆಚ್ಚು ದಿನ ಲೀವ್ ತಗೋಬೇಕು ಅಂತ ಅನ್ಸಿದ್ರೆ ಅದು ಕೂಡ ಕೊಡೋದಕ್ಕೆ ಅದನ್ನ ಹೆಂಗೆ ಅಂತ ಇನ್ನೂ ಅದು ಆದೇಶ ಮಾಡಬೇಕು. ಇದು ಕೂಡ ಮೌಖಿಕವಾಗಿ ಒಪ್ಪಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸೊ ಹಾಗೇನೆ ಮೊಬೈಲ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ಆ ಮೊಬೈಲ್ ಕೆಲಸಗಳು ಈಗ ಯಾರಿಗೆಲ್ಲ ಮಾಡಕ್ಕಾಗುತ್ತೆ ಅದನ್ನ ಮಾಡ್ಬೇಕಾಗುತ್ತೆ. ಆಗದೆ ಇರುವಂತವ್ರಿಗೆ ಪರ್ಯಾಯ ವ್ಯವಸ್ಥೆನ ನಾವು ಕೇಳಿದೀವಿ. ಅದನ್ನ ಅದು ಸುದೀರ್ಘವಾಗಿ ಚರ್ಚೆ ಆಗಿಲ್ಲ. ಸೊ ಇದಕ್ಕೆ ಸ್ಪಷ್ಟವಾಗಿ ಒಂದು ನಿರ್ದೇಶನನು ಬರುವಂತ ಬರ್ಬೇಕಾಗಿದೆ. ಅದಕ್ಕೆ ನಾವು ಮತ್ತೆ ಚರ್ಚೆ ಮಾಡೋಣ ಅಂತ ಹೇಳಿ ಬಿಟ್ಟಿದ್ದಾರೆ. ಅದ್ ಬಿಟ್ಟು ಇನ್ಯಾವ್ದು ಅಷ್ಟೇ ಅಲ್ವಾ? ಎರಡು. ಆ ನಿವೃತ್ತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬೇರೆ ರಾಜ್ಯಗಳಲ್ಲಿ ಇರುವಂತೆ ನಮಗೂ ಇಡೀ ಗಂಟನ್ನ ಘೋಷಣೆ ಮಾಡಿ ಅಂತ ಕೇಳಿದ್ವಿ. ಸೊ ಅದಕ್ಕೆ ಇನ್ನೂ ಸಮಯ ಇದೆ ಅಲ್ಲ, ಅವಸರ ಯಾಕೆ ಅಂದ್ರೆ ಖಂಡಿತವಾಗ್ಲೂ ಇನ್ನೂ ನಾವು ಒಂದ್ ಹದಿನೈದು ಸಾವಿರ ರೂಪಾಯಿ ತಗೊಂಡು ಮುಂದೆ ರಿಟರ್ನ್ ಆದ್ಮೇಲೆ ಕೇಳೋಣಲ್ಲ, ಅವಸರ ಯಾಕೆ ಅಂತ ನಾವು ಸದ್ಯಕ್ಕೆ ಬಿಟ್ಟು ಬಂದಿದೀವಿ. ಅದ್ರ ಜೊತೆಗೆ ನಿನ್ನೆ ದಿನ ಮಾನ್ಯ ಆರೋಗ್ಯ ಮಂತ್ರಿ ಕೂಡ ಬಂದು ಹೇಳಿದ್ರು. ಆರೋಗ್ಯ ಮಂತ್ರಿಗಳು ಏನ್ ಹೇಳಿದ್ರು ಗೊತ್ತಿದೆ ನಿಮ್ಗೆ. ಮಾನ್ಯ ಮುಖ್ಯಮಂತ್ರಿಗಳು ಇನ್ನೇನು ಮುಂದಿನ ತಿಂಗಳು ಬರುವಂತ ಬಜೆಟ್ ಅಲ್ಲಿ ಇನ್ನೇನಾದ್ರೂ ಕೂಡ ಎಲ್ಲರಿಗೂ ಕೂಡ ನಾವು ಅನ್ಕೋತಾ ಇದ್ದೀವಿ, ನಮಗೆ ಪೂರಕವಾಗಿ ಸರ್ಕಾರದಿಂದ ಹೆಚ್ಚಳ ಮಾಡೋದ್ರ ಬಗ್ಗೆ ಪ್ರಸ್ತಾವನೆ ಅಂದ್ರೆ ಪಾಸಿಟಿವ್ ಆಗಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾರೆ ಅನ್ನೋದನ್ನು ಕೂಡ ನಿಮ್ಗೆ ಈಗಾಗ್ಲೇ ಹೇಳೋಗಿದ್ದಾರೆ. ಅದು ಮಾರ್ಚ್ ಆದ್ಮೇಲೆ ಮತ್ತೆ ಈ ಇದು ಕೂಡ ಈ ಅಮೌಂಟ್ ಕೂಡ ಹತ್ತು ಸಾವಿರ ಮಾರ್ಚ್ ನಂತರದಿಂದ ಬರುತ್ತೆ, ಏಪ್ರಿಲ್ ಇಂದ. ಮಾರ್ಚ್ ಮಾರ್ಚ್ ಇನ್ನೇನು ಇದು ಫೆಬ್ರವರಿ ಇದೀವಿ, ಮಾರ್ಚ್ ಇಂದ ಏಪ್ರಿಲ್ ಇಂದ ಇದು ಅಪ್ಲೈ ಆಗುತ್ತೆ. ಕ್ಲಿಯರ್ ಅಲ್ಲ ಎಲ್ಲರಿಗೂ? ಸೊ ಹತ್ತು ಸಾವಿರ ರೂಪಾಯಿ ಗ್ಯಾರಂಟಿ ಏಪ್ರಿಲ್ ತಿಂಗಳಿಂದ ಜಾರಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದೆ ಕರೆಕ್ಟ್ ಕರೆಕ್ಟ್ ಆಗಿ ಕರೆಕ್ಟ್ ಬಂದಿದೆ ಅಲ್ಲ, ಮತ್ತೆ ಏನೋ ತಪ್ಪು ಕನ್ವೆ ಆಗ್ಬಾರ್ದು ಅಂತ ಅಷ್ಟೇ.
ಏನಿಲ್ಲ, ಅದೇ.
ಕರೆಕ್ಟ್ ಆಗಿದೆ. ಹೆಚ್ಚಾದ್ರೆ ಹೆಚ್ಚು ಕೊಡಬೇಕು ಅನ್ನೋದು ಮಾಡ್ತೀನಿ.
ಅದು ನೀವು ಎಷ್ಟು ಮಾಡ್ತೀರೋ ಅಷ್ಟು ಬರ್ತದೆ.
ಫಸ್ಟ್
ಇದರಲ್ಲಿ ಏನಿದೆಯೋ ಮಿನಿಮಮ್, ಇದರಲ್ಲಿ ಏನಾದ್ರು ಇನ್ಸೆಂಟಿವ್ಸ್ ಕೊರತೆ ಆಗಿದ್ರೆ ರಾಜ್ಯ ಸರ್ಕಾರ ಕೊಡುತ್ತೆ.
ಮಿನಿಮಮ್ ಟೆನ್ ಸರ್ಕಾರ ಬರುತ್ತೆ. ಓಕೆ, ಹಾ, ಅದು ಅವರಿಗೆ ಗೊತ್ತಾಗಲ್ಲ ಸರ್ ಯಾವ್ದು ಬಂತು ಯಾವ್ದಿಲ್ಲ ಅಂತ.
That point is
ಟೆನ್ ಅಶ್ಯೂರ್ ಆಗುತ್ತಲ್ವ ಅಷ್ಟೇ.
ಸರಿ ಇರ್ತದೆ.
ಹಾ ಎಸ್, ಹಾ ಓಕೆ. ಸೊ ಅಲ್ಲಿ ಈಗಾಗ್ಲೇ ನಿಮಗೆ ಗೊತ್ತಿರೋಂಗೆ ಮಾನ್ಯ ಆಯುಕ್ತರೇ ಇಲ್ಲಿ ಬಂದಿದ್ದಾರೆ. ಮಾನ್ಯ ಆಯುಕ್ತರು ಕೂಡ ಆರೋಗ್ಯ ಕಾರ್ಯದರ್ಶಿಗಳ ನಿರ್ದೇಶನದ ಮೇರೆಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ರು. ಆರೋಗ್ಯ ಸಚಿವರು ಕೂಡ ಅಲ್ಲಿ ಹೇಳಿದ್ರು, ಅದು ಇಲಾಖೆನಲ್ಲಿ ಆಫೀಸರ್ಸ್ ಅದು ಏನು ಆ ನಡ್ಕೊಂಡು ಹೋಗುತ್ತೆ, ಪ್ರಕ್ರಿಯೆ ಇರುತ್ತೆ. ಒಂದು ನಾವೇನು ಸರ್ಕಾರದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅಡಚಣೆ ಆದಾಗ ತಗೊಳ್ಳುವಂತ ಕ್ರಮಗಳು ಅದು ಪ್ರಕ್ರಿಯೆ ಅದೊಂದು ಮಾಡಿದಾರೆ ಅಷ್ಟೇನೆ. ಅದು ಬಿಟ್ಟು ಬೇರೆ ಯಾರು ಯೋಚನೆ ಮಾಡೋ ಅಗತ್ಯ ಇಲ್ಲ ಅನ್ನುವಂತ ಭರವಸೆನ, ಭರವಸೆ ಅಷ್ಟೇ ಅಲ್ಲ, ಶಿಸ್ತು ಕ್ರಮ ಏನು ಇರಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ.
ಶಿಸ್ತು ಕ್ರಮ ಏನಿರಲ್ಲ.
ಅದೇ ಅರ್ಥ ಆಯ್ತಲ್ವಾ? ನಾವೇನೋ ಕೆಲಸದಿಂದ ತೆಗಿ ತೆಗಿತಾರ ಅನ್ನುವಂಥದ್ದು ಇವೆಲ್ಲ ಕ್ಲಿಯರ್ ಅಲ್ವಾ ಎಲ್ಲರಿಗೂ? ಸೊ ನೋಟಿಸು, ಸೊ ಆ ತರದ್ದು ಯಾವುದೇ ಒಂದು ಆ ಶಿಸ್ತು ಕ್ರಮ ತಗೊಳ್ಳೋದಿಲ್ಲ ಅನ್ನೋದನ್ನ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಏನ್ ಆಡ್ ಮಾಡ್ತೀರಿ? ಆ, ಆ. ಎ- ಎಲ್ಲ ಕವರ್ ಆಯ್ತಲ್ಲ ಸರ್?
ಸರ್ ಮಾತಾಡ್ಲಿ, ಅದಾದ್ಮೇಲೆ ಒಂದ್ಸತಿ ಎಲ್ಲರದ್ದು ತಗೊಂಡು ಧನ್ಯವಾದ ಸರ್ಕಾರಕ್ಕೆ.
ಹಾ. ಹಾ, ಎಸ್.
ಈಗ ನಮ್ಮ ಈ ಒಂದು
ಆ.
ಎಲ್ಲ ಕಾರ್ಯಕರ್ತರಿಗೆ
ನಾನು ಬೆಳಗ್ಗೆ ಸರ್ ಹೇಳ್ತಾ ಇದ್ರು ಎಲ್ಲ ಪಾಸಿಟಿವ್ ಆಗಿ ವರ್ಕ್ ಮಾಡ್ತಾ ಇದೀವಿ ಅಂತ.
ನಮಸ್ಕಾರ.
ಮತ್ತೆ ನಾನು ಬೆಳಗ್ಗೆ ಆರೋಗ್ಯ ಸಚಿವರು ಮೀಟ್ ಮಾಡಿದಾಗಲೂ full positive madam.
ಹಾ. so ಅದಕ್ಕೆ ಫುಲ್ ಎಲ್ಲಾರ ತಲೆಯಲ್ಲೂ ತುಂಬಿಟ್ಟಿದೆ, ಎಲ್ಲಾ ಕಡೆನೂ ಹೋಗಿದೆ ಹಂಗಂದ್ರೆ.
ಹೌದಾ ಆಯುಕ್ತರೇ?
ಸರ್, ಒಂದೇ ನಿಮಿಷ, ನಿಮ್ಗೆ ಧನ್ಯವಾದ ಹೇಳ್ತೀನಿ, ಒಂದೇ ನಿಮಿಷ ಸರ್.
ಆಯ್ತು, ನೀವು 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 ವಿಡ್ರಾ ವಿಡ್ರಾ ಮಾಡ್ಬಿಟ್ಟು ನನಗೆ ಮೆಸೇಜ್ ಹಾಕ್ರಿ ಅಷ್ಟೇ.
ಸರ್, ಪ್ಲೀಸ್ ಪ್ಲೀಸ್ ಪ್ಲೀಸ್. ಈಗ್ಲೇ ಈಗ್ಲೇ.
ಆಯುಕ್ತರು ಇಲ್ಲಿ ನಮ್ ಜೊತೆಗೆ ಬಂದಿದ್ದಾರೆ, ಹಾಗೆ ಉಪನಿರ್ದೇಶಕರು. ನಾನು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ ಎ ಯು ಟಿ ಸಿ ಪರವಾಗಿ, ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೇನೆ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಘೋಷಣೆ ಆಗೋದಕ್ಕೆ ನಮ್ ಜೊತೆ ಚರ್ಚೆ ಮಾಡಿರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯ ಅವರಿಗೆ, ಹಾಗೆ ಆರೋಗ್ಯ ಮಂತ್ರಿಗಳಾದಂತಹ ಶ್ರೀಯುತ ದಿನೇಶ್ ಗುಂಡೂರಾವ್ ಅವರು ಕೂಡ ಎಲ್ಲ ಆಶಾ ಕಾರ್ಯಕರ್ತೆಯರ ಪರವಾಗಿ, ಸಂಘದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮಾತಾಡಿ. ಸೊ ಹಾಗೆ ನಮ್ ಜೊತೆಗೆ ಆ, ಒಂದ್ ನಿಮಿಷ, ಆ ಒಂದ್ ನಿಮಿಷ.
ಕಂಗ್ರಾಟ್ಸ್.
ನಾನ್ ನಿಮ್ಗೆ ಏನ್ ಹೇಳಿದೆ ಬಂದಾಗ? ಏನ್ ಹೇಳಿದೆ? ಹೋರಾಟಕ್ಕೆ ಸಿಕ್ಕ ಈ ಸಂ ನಮ್ಮೊಂದಿಗೆ
ಪಟಾಕಿ ಪಟಾಕಿ
ಶ್ರೀಯುತ ನಿರಂಜನಾರಾಧ್ಯ ಸರ್ ನಮ್ ಜೊತೆಗಿದ್ದಾರೆ. ಅವರು
ನೀವು ಆಮೇಲೆ ನಮ್ಮನ್ನ ಬೈತಾರ ಅವ್ರ.
ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ಬೇಕು ಅಂತ ಕೇಳ್ತೀನಿ.
ಕೊಟ್ಟ ಕೊಡ್ರಿ.
ಈ ಒಂದು ಸಂತೋಷದ ಸಂದರ್ಭದಲ್ಲಿ ಆಶಾ ಕ್ಲಾಪ್ಸ್ ಗೋ.
ಬನ್ನಿ ಸರ್. ಎಲ್ಲಾರ್ನು ನೀವ್ ಹೇಳ್ತಿದ್ರಿ ಸರ್, ನಾನು ಹೇಳಿದ್ದೆ.
ಎಲ್ಲರಿಗೂ ನಮಸ್ಕಾರ.
Thanks.
ಇದು ನಮ್ಮ ಪ್ರಯತ್ನ ಅನ್ನೋದ್ಕಿಂತ ನಿಮ್ಮ ಹೋರಾಟಕ್ಕೆ ಸಿಕ್ಕ ಅಂತಕ್ಕಂಥ ಮಾತನ್ನ ನಾನು ಸಾರಾಸಗಟಾಗಿ ಇಲ್ಲಿ ದಾಖಲೆ ಮಾಡ್ತೇನೆ.
ಹೇಳ್ದೆ, ಅಲ್ಲಿ ಹೇಳ್ದೆ, ಇಲ್ಲಿ ಹೇಳ್ತೀನಿ ಕೊನೆಗೆ ಅಲ್ಲ, ಅನೌನ್ಸ್ಮೆಂಟ್ ಅಲ್ಲಿ ಇನ್ನ
ಮೂರ್ನಾಲ್ಕು ಅಂಶಗಳನ್ನ ಇಲ್ಲಿ ದಾಖಲೆ ಮಾಡ್ಬೇಕು.
ಒಂದೇ ಏನು?
ಒಂದು, ಇವತ್ತಿನ ಈ ಸಭೆ ಏನ್ ನಡೀತು, ಸಭೆ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಸಂಬಂಧಪಟ್ಟ ಸಚಿವರ ಉಪಸ್ಥಿತಿಯಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳ ಮುಂದೆ ಈ ಸಭೆಯನ್ನ ನಡೆದಿದೆ.
ಎಲ್ಲ ಒಂದೇ ಸತಿ ಬರುತ್ತಾ ಎಲ್ಲ ಇಲ್ಲಿ?
ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಒಂದು ಗಂಟೆಗಳ ಸಮಯವನ್ನ ನಮಗೆ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಸಮಸ್ಯೆಗಳು ಏನು ಅಂತಕ್ಕಂಥದ್ದನ್ನ ಬಹಳ ಶಾಂತಿಯುತವಾಗಿ ಆಲಿಸಿದ್ದಾರೆ. ಆ ಕಾರಣದಿಂದ ನಿಮ್ಮೆಲ್ಲರ ಪರವಾಗಿ ಆ ಮುಖ್ಯಮಂತ್ರಿ ಅವರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳ್ತೇನೆ. ಅದೇ ಸಂದರ್ಭದಲ್ಲಿ ಅವರು ನಮ್ಮನ್ನ ಬಹಳ ಸ್ಪಷ್ಟವಾಗಿ ಕೇಳ್ಕೊಂಡಿದ್ದಾರೆ. ಏನೀಗ ನಿಮ್ಗೆ ಅನೌನ್ಸ್ ಮಾಡಿದ್ರು, ನಿಮಗೆ ಇನ್ನು ಮುಂದೆ ಏಪ್ರಿಲ್ ಒಂದನೇ ತಾರೀಕಿಂದ ಹತ್ತು ಸಾವಿರ ರೂಪಾಯಿ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗುತ್ತೆ. ಅಕಸ್ಮಾತ್ ನೀವು ಮಾಡಬೇಕಾದಂತ ಸೇವೆಗಳಲ್ಲಿ ಅಮೌಂಟ್ ಕಡಿಮೆ ಆಗಿ ಹತ್ತು ಸಾವಿರಕ್ಕಿಂತ ಕಡಿಮೆ ಬಿದ್ರೆ ಅದನ್ನ ರಾಜ್ಯ ಸರ್ಕಾರ ತುಂಬಿಕೊಡುತ್ತೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ. ಆ ಹತ್ತು ಸಾವಿರ ರೂಪಾಯಿ ಏನೇ ಕಡಿಮೆ ಆದ್ರೂ ರಾಜ್ಯ ಸರ್ಕಾರ ಅದನ್ನ ತುಂಬಿಕೊಡುತ್ತೆ. ಅದಾದ ನಂತರ ಹತ್ತು ಸಾವಿರದ ನಂತರವೂ ಕೂಡ ನಿಮ್ಮ ಇನ್ಸೆಂಟಿವ್ಸ್ ಅಲ್ಲಿ ನೀವು ಹೆಚ್ಚಿನ ಕೆಲಸ ಮಾಡಿದ್ರೆ ಆ ಇನ್ಸೆಂಟಿವ್ಸ್ ನಿಮಗೆ ಅಡಿಷನಲ್ ಆಗಿ ಬರ್ತಕ್ಕಂತ ಹಣ ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ನೇರವಾಗಿ ಎಲ್ಲಾ ಅಧಿಕಾರಿಗಳ ಮುಂದೆ ಹೇಳಿದ್ದಾರೆ. ಒಂದು ಈ ಸಂಭಾಷಣೆಯ ಒಂದು ಅಂಶ ನಾನು ಹೇಳಲೇಬೇಕಾದ್ದು, ನಮ್ಮ ಹೋರಾಟ ಪ್ರಾರಂಭ ಆದಾಗ್ಲಿಂದಲೂ ಒಂದಲ್ಲ ಒಂದು ರೀತಿನಲ್ಲಿ ಅದನ್ನ ದಮನ ಮಾಡ್ತಕ್ಕಂತ ಹತ್ತಿಕ್ತಕ್ಕಂತ ಒಂದು ಧೋರಣೆ ಏನಿತ್ತು, ಆ ಧೋರಣೆ ತಪ್ಪು ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಯವರಿಗೆ ಮಾನ್ಯ ಸಚಿವರ ಸಮ್ಮುಖದಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದೇವೆ. ಒಂದು ಪ್ರಜಾಸತ್ತಾತ್ಮಕ ಹೋರಾಟವನ್ನ ಯಾವುದೇ ಕಾರಣದಿಂದ ನಿಮ್ಮ ಅಧಿಕಾರಿಗಳು ಅದನ್ನ ಹತ್ತಿಕ್ಕದು, ಸುತ್ತೋಲೆಯನ್ನ ಹೊರಡಿಸ್ತಕ್ಕಂಥದ್ದು, ಸುತ್ತೋಲೆಯ ಮೂಲಕ ನಿಮ್ಮನ್ನ ತೆಗಿತೀನಿ ಅಂತ ಹೇಳ್ತಕ್ಕಂಥದ್ದು, ಅಥವಾ ನಿಮ್ಮ ಅವಶ್ಯಕತೆ ಇಲ್ಲ ಅಂತಕ್ಕಂತ ಹೇಳ್ತಕ್ಕಂಥ ಮಾತು ನಿಮ್ಮ ಸರ್ಕಾರಕ್ಕೆ ಗೌರವ ತರಲ್ಲ ಅಂತಕ್ಕಂಥದ್ದನ್ನ ನೇರವಾಗಿ ಮುಖ್ಯಮಂತ್ರಿ ಅವ್ರಿಗೆ ಹೇಳಿದ್ದೇವೆ. ಮುಖ್ಯಮಂತ್ರಿ ಅವರು ಅದನ್ನ ಅತ್ಯಂತ ಅತ್ಯಂತ ಗಂಭೀರವಾಗಿ ಸ್ವೀಕರಿಸಿದ್ದಾರೆ. ಇನ್ನ ಮೂರನೇ ಬಹಳ ಮುಖ್ಯವಾದಂತ ಅಂಶ, ಈಗಾಗ್ಲೇ ಏನು ನಿಮ್ಗೆ ರಜೆಯ ಸಮಸ್ಯೆ ಇತ್ತು, ಆ ರಜೆಯ ಸಮಸ್ಯೆಗೆ ಮಾನ್ಯ ಮಂತ್ರಿಗಳು ಏನ್ ಹೇಳಿದ್ದಾರೆ ಅಂದ್ರೆ, ನಿಮಗೆ ಇನ್ನು ಮುಂದೆ ತಿಂಗಳಿಗೆ ಒಂದಿಷ್ಟು ರಜೆಗಳನ್ನ ಕೊಟ್ಟು ಆ ರಜೆಗಳ ಕ್ಯುಮುಲೇಟಿವ್ ಏನಿರುತ್ತೆ ಅದನ್ನ ಶೇಖರಿಸಿ ನಿಮಗೆ ಅನಾರೋಗ್ಯ ಬಂದಂತ ಸಂದರ್ಭದಲ್ಲಿ ಆ ರಜೆಯನ್ನ ಗೌರವ ಧನದ ಸಮೇತ ನಿಮ್ಗೆ ಆ ರಜೆಯನ್ನ ಕೊಡ್ತೇವೆ ಅಂತ ಮಾನ್ಯ ಸಚಿವರು ಒಪ್ಕೊಂಡಿದ್ದಾರೆ. ಕೊನೆಯದು, ಇನ್ನೂ ಬಜೆಟ್ ಮಂಡನೆ ಆಗಿಲ್ಲ, ಬಜೆಟ್ ಅಲ್ಲಿ ಅಧಿಕೃತವಾಗಿ ಏನು ಘೋಷಣೆ ಮಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಅಂದ್ರೆ, ಬಜೆಟ್ ಪೂರ್ವ ಸಭೆಯನ್ನ ಮಾಡುವಾಗ ಖಂಡಿತ ನಿಮ್ಮ ಪ್ರತಿನಿಧಿಗಳನ್ನ ಕರೆದು ನಾನು ಮಾತನಾಡ್ತೇನೆ. ಸೊ ನೀವು ಮುಖ್ಯಮಂತ್ರಿ ಅವರ ಕಚೇರಿಗೆ ಒಂದು ಪತ್ರ ಬರೆದು ಬಜೆಟ್ ಪೂರ್ವ ಸಮಯದಲ್ಲಿ ಈ ಚರ್ಚೆಯನ್ನ ಮಾಡ್ಲಿಕ್ಕೆ ನಮಗೆ ನಮ್ಮ ಸಂಘಟನೆಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿದ್ರೆ, ಆ ಅವಕಾಶವನ್ನ ಕೊಡ್ತಕ್ಕಂತ ಕೆಲಸವನ್ನ ಮಾನ್ಯ ಅತೀಕ್ ಸರ್ ಮತ್ತು ಮಾನ್ಯ ಪ್ರಭಾಕರ್ ಅವರು ಒಪ್ಕೊಂಡಿದ್ದಾರೆ. ಖಂಡಿತ ಆ ಸಂದರ್ಭದಲ್ಲೂ ಕೂಡ ನಮ್ಮ ಬೇಡಿಕೆಗಳನ್ನ ಸಮರ್ಥವಾಗಿ ಅಲ್ಲಿ ಮಂಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತೇನು ನಾವು ಈ ಹೋರಾಟದ ಮೂಲಕ ನಮ್ಮ ಬೇಡಿಕೆಗಳನ್ನ ಪಾರ್ಷಿಯಲ್ ಆಗಿ ಈಡೇರಿಸ್ಕೊಂಡಿದ್ದೇವೆ, ಇದು ನಿಮ್ಮ ಹೋರಾಟಕ್ಕೆ ಸಂದ ಜಯ, ಇದು ನಮ್ಮ ಹಕ್ಕುಗಳಿಗೆ ಸಂದ ಜಯ. ಇದು ದಾನ ಧರ್ಮ ಅಥವಾ ಕರುಣೆಯ ಪ್ರಶ್ನೆ ಇಲ್ಲ. ಇದು ನಮಗೆ ನಮ್ಮ ಹಕ್ಕು ಆಧಾರಿತ ನೆಲೆಯಲ್ಲಿ ಸಿಗಲೇಬೇಕಾದದ್ದು. ಅದನ್ನ ಸಂವಿಧಾನವನ್ನ ಗೌರವಿಸ್ತಕ್ಕಂತ, ಸಂವಿಧಾನವನ್ನ ಎತ್ತಿ ಹಿಡಿತಕ್ಕಂತ ಮುಖ್ಯಮಂತ್ರಿಯವರು ಆಲಿಸಿ ಅದನ್ನ ಅಲ್ಲೇ ಬಗೆಹರಿಸಿದ್ರಿಂದ ನಿಮ್ಮೆಲ್ಲರ ಪರವಾಗಿ ಆ ಮುಖ್ಯಮಂತ್ರಿಗಳಿಗೆ ಅಭಿನಂದಿಸ್ತೇನೆ. ನಾವು ಅವ್ರಿಗೆ ಮಾತು ಕೊಟ್ಟು ಬಂದಿದ್ದೇವೆ. ಈ ಒಂದು ಹೋರಾಟವನ್ನು ಹೀಗೆ ತಾತ್ಕಾಲಿಕವಾಗಿ ನಿಲ್ಲಿಸ್ತೇವೆ. ಒಂದ್ ಮಾತು ಬಂತು, ಯಾಕೆ ಹೋರಾಟ ಮಾಡಿದ್ರಿ, ಯಾರಿಗಾದ್ರೂ ಏನಾದ್ರೂ ಆದ್ರೆ ನೀವು ಹೊಣೆಗಾರಿಕೆನ ತಗೊಂಡು. ಅವಾಗ ನಾನು ಹೇಳ್ದೆ ಒಂದ್ ಮಾತು, ಇದು ಏಕಾಏಕಿ ಹೋರಾಟ ಮಾಡಿದ್ದಲ್ಲ, ಹದಿನೈದರಿಂದ ಇಪ್ಪತ್ತು ಸಭೆಗಳನ್ನ ನಾವು ಮಾಡಿದ್ದೇವೆ. ಆ ಇಪ್ಪತ್ತು ಸಭೆಗಳಲ್ಲಿ ಏನೂ ಫಲಿತಾಂಶ ಬರದೇ ಇರೋದ್ರಿಂದ ಅನಿವಾರ್ಯವಾಗಿ ಈ ಹೋರಾಟಕ್ಕೆ ಬರ್ಬೇಕಾಯ್ತು ಅಂತಕ್ಕಂಥದ್ದು ಅದು ಬಹಳ ಸ್ಪಷ್ಟವಾಗಿ ಸಿಎಂ ಅವ್ರಿಗೆ ಮನದಟ್ಟಾಗಿದೆ. ಸೊ ನಮ್ಮ ಹೋರಾಟ ಅರ್ಥಪೂರ್ಣವಾಗಿ ಮುಕ್ತಾಯ ಆಗ್ತಾ ಇದೆ. ನಮ್ಮ ಎಲ್ಲ ಏನೇ ಪ್ರಯತ್ನಗಳಿದ್ರು ಕೂಡ ಅದು ಈ ರೀತಿ ಮುಕ್ತಾಯ ಆಗ್ಲಿಕ್ಕೆ ಒಂದೇ ಒಂದ್ ಕಾರಣ ಏನಪ್ಪಾ ಅಂದ್ರೆ ನಿಮ್ಮ ಒಗ್ಗಟ್ಟು, ನಿಮ್ಮ ಬದ್ಧತೆ, ನಿಮ್ಮ ಹೋರಾಟದಲ್ಲಿ ಇರ್ತಕ್ಕಂತ ಅಚಲವಾದ ನಂಬಿಕೆ ಏನಿದೆ ಅದೇ ಇದೆಲ್ಲದಕ್ಕೂ ಕಾರಣ ಅಂತಕ್ಕಂಥ ಮಾತನ್ನ ಹೇಳಿ ಹೋರಾಟವನ್ನ ಮುಂದುವರ್ಸೋಣ. ಪ್ರಜಾಸತ್ತೆಯಲ್ಲಿ ಹೋರಾಟ ಯಾವಾಗ್ಲೂ ಕೂಡ ಬಹಳ ಮುಖ್ಯ. ಅದು ನಮಗೆ ಡೈಲಾಗ್ಗೆ ಅವಕಾಶವನ್ನ ಕ್ರಿಯೇಟ್ ಮಾಡುತ್ತೆ. ಮುಖ್ಯಮಂತ್ರಿಯವರೇ ತಾತ್ವಿಕವಾಗಿ ಇದನ್ನು ಒಪ್ಕೊಂಡಿದ್ದಾರೆ. ಮುಖ್ಯಮಂತ್ರಿ ಅವರು ಒಂದು ಮಾತು ಹೇಳಿದ್ರು, ನಾನು ಯಾವತ್ತೂ ಕೂಡ ಯಾವ ಹೋರಾಟಕ್ಕೂ ನಾನು ವಿರೋಧವನ್ನು ವ್ಯಕ್ತಪಡಿಸಲ್ಲ, ಹೋರಾಟ ಮಾಡುದು ನಮ್ಮ ಸಂವಿಧಾನಬದ್ಧ ಹಕ್ಕು. ಹಾಗಾಗಿ ಇಂಡೈರೆಕ್ಟ್ ಆಗಿ ಅವರ ಅಧಿಕಾರಿಗಳಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ, ಹೋರಾಟಗಳನ್ನ ಹತ್ತಿರಕ್ ಹೋಗ್ಬೇಡಿ, ಸುತ್ತೋಲೆಗಳನ್ನ ಹೊರಡಿಸಿ ಅದು ಹೋರಾಟಗಳನ್ನ ಹತ್ತಿಕ್ಬಾರ್ದು ಅಂತಕ್ಕಂತ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಹಾಗಾಗಿ ನಮ್ಮ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ. ನಮ್ಮ ಹೋರಾಟವನ್ನ ಮುಂದುವರಿಸೋಣ. ಯಾಕೆಂದ್ರೆ ಪ್ರಜಾಸತ್ತೆಯಲ್ಲಿ ಹೋರಾಟದಿಂದ ಮಾತ್ರ ಏನಾನ ಮುಂದೆ ಹೋಗ್ಲಿಕ್ಕೆ ಸಾಧ್ಯ, ಇನ್ಯಾವ ಶಾರ್ಟ್ ಕಟ್ಟು ಇಲ್ಲ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನಾನು ಅತ್ಯಂತ ಆ ಗಟ್ಟಿಯಾಗಿ ನಿಂತು ದಿಟ್ಟವಾಗಿ ಮಳೆ ಅಥವಾ ಚಳಿಯನ್ನ ಲೆಕ್ಕಿಸದೆ ಹೋರಾಟ ಮಾಡಿದಂತ ನಿಮಗೆ ಇಡೀ ರಾಜ್ಯದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಹೇಳ್ತೇನೆ. ನಿಮ್ಮ ಹೋರಾಟವನ್ನು ಮುಂದಿಸಿ. ನೀವು ಬಸ್ ಸ್ಟೇಷನ್ ಮತ್ತೆ ಮತ್ತೆ ಬಹಳ ಮುಖ್ಯವಾಗಿ ಪೊಲೀಸ್ ಗೆಳೆಯರು ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ. ಪೊಲೀಸ್ ಗೆಳೆಯರಿಗೆ ನಾನು ವಿಶೇಷವಾದಂತ ಧನ್ಯವಾದಗಳನ್ನ ಹೇಳ್ಬೇಕಾದ್ರೆ, ನಾನು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಈ ಮೀಟಿಂಗ್ ಮುಗಿಯೋವರೆಗೂ ಅವ್ರು ಏನೆಲ್ಲ ಮಾಡಿದ್ರು ಅಂತಕ್ಕಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಎಲ್ಲಾ ಗೆಳೆಯರಿಗೆ ಕಳೆದ ನಾಲ್ಕು ದಿನಗಳಿಂದ ಏನೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಅವ್ರಿಗೆ ಹೇಳ್ಬೇಕು. ಅವರು ನಿಮ್ಗೆ ಒಂದ್ ಮಾತನ್ನು ಕೊಟ್ಟಿದ್ದಾರೆ, ಏನಂದ್ರೆ ಯಾರ್ಯಾರ ಅಕ್ಕ ತಂಗಿಯಂದಿರು ರೈಲ್ವೆ ಸ್ಟೇಷನ್ ಅಥವಾ ಬಸ್ ಸ್ಟೇಷನ್ ಗೆ ಹೋಗ್ಬೇಕಾದ್ರೆ ನಮ್ಮ ಹತ್ರ ಐದು ಬಸ್ಗಳಿದೆ, ಆ ಬಸ್ಗಳನ್ನ ಅವ್ರಿಗೆ ನಾವು ಆ ಅವ್ರನ್ನ ಅಲ್ಲಿ ತಲುಪ್ಸಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ಆ ಸೌಲಭ್ಯವನ್ನು ಉಳಿಸ್ಕೊಳ್ಳೋಣ. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ವಂದಿಸ್ತೀನಿ. ನಮ್ಮ ಹೋರಾಟ ಜಯ ಆಗಿದೆ, ಈ ಹೋರಾಟವನ್ನ ಮುಂದುವರ್ಸೋಣ.
ಇದುವರೆಗೂ ಮಾತಾಡಿ ಮಾತಾಡಿದಂತ ಶ್ರೀಯುತ ನಿರಂಜನ ಸರ್ ಅವ್ರಿಗೆ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಮ ಕಣ್ಣು ಮುಂದೆ ಕಟ್ಟೋ ತರ ಅಲ್ಲಿ ಏನ್ ನಡೀತು ಅದನ್ನ ಬಹಳ ನೀಟಾಗಿ ಇಲ್ಲಿ ವಿವರವಾಗಿ ನಿಮ್ ಮುಂದೆ ತೆರೆದಿಟ್ಟಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ
ಹೇಳಿ ಹೇಳಿ ಹೇಳಿ.
ಹಾಗೇನೆ ನಿರಂಜನ ವರ್ಗ ಸರ್ ಹೇಳಿದ್ರು, ಪೊಲೀಸ್ ಸಿಬ್ಬಂದಿ ಯಾವ ರೀತಿ ನಮ್ ಬೆನ್ನಿಗೆ ನಿಂತಿದ್ದಾರೆ, ಯಾವ ರೀತಿ ಕಾಳಜಿ ತಗೊಂಡಿದ್ದಾರೆ ಅಂತ ನಮ್ ಎಲ್ಲ ಆಶಾ ಸಹೋದರಿಯರು ಕಣ್ಮುಂದೆ ಕಟ್ಟೋ ತರ ನೋಡಿದಿರಿ. ಕೊರೋನಾ ಸಂದರ್ಭದಲ್ಲಿ ನೀವು ಅವರು ಜೋಡಿ.
ಸರ್, ಆಶಾ ಕಾರ್ಯಕರ್ತರ ಪ್ರತಿಭಟನೆ ಎಲ್ಲಿ ತನಕ ಬಂತು? ಸಂಧಾನ ಏನಾದ್ರು ಆಯ್ತು?
ಇಲ್ಲ, ಅವ್ರಿಗೆ ಇವತ್ತು ಮಾತಾಡದೆ ಮಾತಾಡಿ ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬರೋ ರೀತಿಯಲ್ಲಿ ಮಾಡಿದ್ದೀವಿ. ಅದು ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್. ಈಗ ಅವರು ವಾಪಸ್ ತಗೋತೀವಿ ಅಂತ ಒಪ್ಕೊಂಡಿದ್ದಾರೆ.
ನೀವು ಹತ್ತು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರಬೇಕು ಆಶಾ ಕಾರ್ಯಕರ್ತರಿಗೆ ನಾವು ಮಾತಾಡಿದೀವಿ ಅಂತ ಹೇಳ್ತೀರಿ. ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಮತ್ತೆ ಬಿಜೆಪಿಯವರು ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ, ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದೆ, ಸರ್ಕಾರದ ದುಡ್ಡಿಲ್ಲ ಅಂತಾರೆ. ನೀವು ಹತ್ತು ಸಾವಿರ ಕೊಡ್ತೀವಿ ಅಂತ ಯಾವ ಥರ ಸರ್ ಇದು?
ಈಗ ಅವ್ರಿಗೆ ಎಂಟು ಸಾವಿರ ಕೊಡ್ತಾ ಇದ್ದೀವಿ. ಅದನ್ನು ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತೇಳಿ. ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದರೆ ಅವರಿಗೆ ನಾವು ಸರ್ಕಾರ ಕೊಡ್ತೀವಿ. ಅವ್ರ ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಇಲ್ಲೇ ಹೋದರೆ ಅದು ತಲುಪಲಿಲ್ಲ ಅಂತ ನಾವು ಕೊಡ್ತೀವಿ. ಹತ್ತು ಸಾವಿರ ಯಾರು ಸಿಕ್ಕರಲ್ಲ ಅವ್ರಿಗೆ ಕೊಡ್ತೀವಿ.